ಶಶಿಕುಮಾರ್ ನೇತೃತ್ವದಲ್ಲಿ ಪೊಲೀಸರ ಪಥಸಂಚಲನ, ವಿವಿಧ ಓಣಿಗಳಲ್ಲಿ ಕಾಮಣ್ಣ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆದ ಶಶಿಕುಮಾರ್ ನೇತೃತ್ವದಲ್ಲಿ ಧಾರವಾಡ ಶಹರದಲ್ಲಿ ಪೊಲೀಸರ ಪಥಸಂಚಲನವನ್ನ ನಡೆಸಲಾಯಿತು. ಹೋಳಿ ಹಬ್ಬದ ಪ್ರಯುಕ್ತ ಸಡಗರ ಸಂಭ್ರಮಕ್ಕೆ ನೂರಾರು ಪೊಲೀಸರು ಬಿಗಿ ಭದ್ರತೆಗಾಗಿ ಪಥಸಂಚಲನವನ್ನ ಗಾಂಧಿ ಚೌಕ್, ಶಿವಾಜಿ ರಸ್ತೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ಧಾರವಾಡ ಶಹರದ ರವಿವಾರ ಪೇಟೆ ಬೂಸ್ಗಲ್ಲಿಯ ಅತಿ ಪ್ರಾಚೀನ ಕಾಲದಿಂದಲೂ 6ರಿಂದ 7 ಅಡಿ ಉದ್ದದ ಸುಪ್ರಸಿದ್ಧ ಕಾಮಣ್ಣವನ್ನ ಮತ್ತು ರತಿದೇವಿಯ ಮೂರ್ತಿಯನ್ನ ನೂರಾರು ವರ್ಷಗಳಿಂದ ನಿರಂತರವಾಗಿ ಭಕ್ತಿಭಾವದಿಂದ ಪೂಜೆಯನ್ನ ಸಲ್ಲಿಸುತ್ತಾ ಬಂದಿದ್ದೇವೆ ಎಂದು ಬಸವರಾಜ್ ಬಸಲಿಂಗಪ್ಪ ಗುತ್ಯಪ್ಪನವರವರು ಹೇಳಿದರು. ವಿರಕ್ತ ಮಠ ಓಣಿಯಲ್ಲಿ ಕರೆಸಿದ್ದೇಶ್ವರ ಕಾಮಣ್ಣನ ಹೋಳಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸುತ್ತೇವೆ ಎಂದು ವಿಜಯಲಕ್ಷ್ಮಿ ಹೇಳಿದರು. ಕಾಮಣ್ಣನ ಬಗ್ಗೆ ಭಕ್ತರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಬಸವರಾಜ್ ಬಸಲಿಂಗಪ್ಪ ಗುತ್ತೇಪ್ಪ.
ಸರ್, ಎಷ್ಟು ವರ್ಷದಿಂದ ಈ ಕಾಮಣ್ಣನ ಇಲ್ಲಿ ಪೂಜಾ ಮಾಡ್ತಾ
ಸುಮಾರು
ಸ್ಥಾಪನೆ ಮಾಡ್ತೀರಿ?
ಇದ್ದೀರಿ?
ಸುಮಾರು ಒಂದು 155ರಿಂದ 156 ವರ್ಷ.
ಹಾಂ ಹಾಂ.
ಇದ್ರ ಮಹಿಮೆ ಏನಿದ್ರದ?
ಇನ್ನು ಇದು ಮೋಜಿನ ಕಾಮಣ್ಣ ರೀ ಇದು.
ವಿಶೇಷತೆ ಏನು? ಮೋಜಿನ ಕಾಮ.
ಮೋಜಿನ ಸಲ 2 ದಿನ.
ಹಾಂ, 2 ದಿನ.
2 ದಿನ.
ನಾಳೆ ದಹನ ಎಲ್ಲಿ ಮಾಡ್ತೀರಿ?
ನಾಳೆ ತನಕ. ಇಲ್ಲಿಂದ.
ಇದು ಸರ್ಕಾರದಿಂದ ಏನಾರ ಅನುದಾನ ಗಿನುದಾನ?
ಸರ್ಕಾರದಿಂದ ಏನು ಅನುದಾನ ಇಲ್ಲ, ನಮ್ಮದೇ ಎಲ್ಲ ಇದೆ.
ಸರ್ಕಾರದಿಂದ ಏನು ಅನುದಾನ ಇಲ್ಲ.
ಸರ್ಕಾರದ ಏನಲ್ಲ, ಈಗ ಅಂಗಡಿ ಬಾಡಿಗೆ ಕೊಟ್ಟೇವ್ರಿ.
ಹ್ಞೂ
ಮುಂದಿನ ಪೊಸಿಷನ್ ಏನೈತಲ್ಲ ಅದನ್ನ ಇದನ್ನೆಲ್ಲ ಸೇರೇ ಮಾಡ್ತೇವೆ ರೀ. ಉಸ್ತುವಾರಿ ಮಾತ್ರ ನಮ್ದು.
ಹಾಂ, ಎಲ್ಲರೂ ಈ ಉತ್ಸವನ ಆಚರಣೆ ಮಾಡ್ತೀರಿ.
ಎಲ್ಲರೂ ಸೇರಿ ಊರಿನವ್ರು ಎಲ್ಲರೂ ಎಲ್ಲ ಅವ್ರು ಹಚ್ಚಿದ ಮ್ಯಾಗನ ನಮ್ದು.
ಅವ್ರು ಯಾರು ಕೊಡ್ತಾರೆ ಬೆಂಕಿ?
ಅವ್ರು ಆ ಕಡೆ ಊರಿಂದ ಗಣಾಚಾರ್ಯ.
ಬರ್ತಾರೆ ಗಣಾಚಾರ್ಯ ಎಲ್ಲಿಂದ ಬರ್ತಾರೆ?
ಮೆರವಣಿಗೆ ಮಾಡ್ತೀವಿ.
ಮೆರವಣಿಗೆ ಮಾಡ್ತೀರಿ ಎಲ್ಲಿ?
ಇಲ್ಲಿಂದ ಮೆರವಣಿಗೆ ಮಾಡ್ತೀವಿ.
ಈ ಓಣ್ಯಾಗ ಅಷ್ಟೇ ಮಾಡ್ತೀರಿ, ಬೂಸ್ಗಲ್ಲಿ ಒಳಗೆ ಅಷ್ಟೇ?
ಬೂಸ್ತೋಣಿಯಿಂದ ಊರು ಹೊಲದ ಮಟ್ಟ, ಆಮೇಲೆ ಈ ಕಡೆಯಿಂದ ಮತ್ತೆ ಬೂಸ್ತೋಣಿಯಿಂದ ಚರಂತಿ ಮಟ್ಟ.
ಹಾಂ, ಚರಂತಿ ಮಠ ಗಾರ್ಡನ್ ಮಠ, ಮಟ್ಟಿ ಪರಪನ್ ಕೂಟ್ ಮಠ ಅವು.
ಭಾಳ ಹಿಂದಿನ ವರ್ಷದ ಅಜ್ಜ ಮುತ್ತಜ್ಜರು ಎಲ್ಲಾರು ಇಟ್ಕೊಂತ ಬಂದಿದ್ರು ಇದು. ಮೊದಲು ಇಲ್ಲೇ ದೇಸಾಯಿ ಓಣಿದ ಸರ್ಕಲ್ ಒಳಗೆ ಇಡ್ತಿದ್ರು.
ಹ್ಞೂ
ಈಗ ಏನೈತಿ ಇಲ್ಲಿದ ಏನ್ರಿ ಇದು ವಿದ್ಯಾರಣ್ಯ ಯುವಕ ಮಂಡಳದವರು ಅವರು ಎಲ್ಲಾರು ಸೇರ್ಕೊಂಡು ಇದನ್ನೆಲ್ಲ ಇದನ್ನ ಮಾಡಿ ಇಲ್ಲಿ ಇಡಾಕತ್ತಾರ್ರಿ.
ಹ್ಞೂ ಹ್ಞೂ.
ಇದೀಗ ಇಡಾಕತ್ತಿ ಒಂದು 3-4 ವರ್ಷ ಆಯ್ತು ರೀ ಇದನ್ನ ಹಿಂಗೆಲ್ಲ ಶೃಂಗಾರ ಮಾಡಿ ಇಡಾಕತ್ತಿ. ಮೊದ್ಲಿನ ಹಿರಿಯರೆಲ್ಲರೂ ಒಯ್ದು ಅಲ್ಲಿ ಇಡ್ತಿದ್ರು ರೀ.
ಅಲ್ಲಿ ಈಗ ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಿದ್ದು ಸಾರ್ವಜನಿಕ ಸಾರ್ವಜನಿಕ.
ಹಾಂ ರೀ. ಸಾರ್ವಜನಿಕರದಾಗ್ರಿ. ಅಂದ್ರೆ ಈ ಓಣಿಗೆ ಸಂಬಂಧಪಟ್ಟಿದ್ದು ವಿರಕ್ತ ಮಠ ಓಣಿಗೆ, ಮಂಗಳವಾರ ಪೇಟೆ ವಿರಕ್ತ ಮಠ ಓಣಿ.
ಹ್ಞೂ ಹ್ಞೂ
ಮಕ್ಳು ಆಗ್ಲಾರ್ದವ್ರು ಆಯ್ತು, ಮತ್ತು ಮದ್ವೆ ಆಗ್ಲಾರ್ದವ್ರು ಆಯ್ತು, ಬೇಡ್ಕೊಂತಾರೆ ಎಲ್ಲ ಇಲ್ಲೇ ಮುಡುಪು ಕಟ್ಟಿಟ್ಟು ಇದನ್ನ ಮಾಡಿ ಹೋಗ್ತಾರೆ. ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ ಜನ.
ಬೇಡ್ಕೊಂಡು ಹೋಗ್ತಾರ.
ಹಾಂ.
ಹ್ಞೂ
ಪುರಾತನ ಕಾಲದಾಗ ಮಾಡ್ಸಿಟ್ಟಿದ್ದಂತ್ರಿ ಅದು.
ಹ್ಞೂ
ಅವರು ಹಿರಿಯರನ್ನ ಮಾಡ್ಸಿದ್ರಿ ಇದು
ಮಂದಿ ಕೇಳಿರ್ರಿ, ಬ್ಯಾರೆ ಐತ್ರ ಅವ್ರು ಬಂದ್ ಬಂದ್ ಅದನ್ನ
ಮೊದ್ಲಿನವ್ರು ಮಾಡ್ಸಿಟ್ಟಿದ್ದನ
ಹಾಂ ಹಾಂ
ರೊಕ್ಕಕ್ಕ ನಾವು ಕೊಡೋದಿಲ್ಲ ಅಂದೀವಿ, ದೈವದ ಅದು ಕೊಡೋದಿಲ್ಲ ಅಂದೀವಿ.
ರೀ, ಕೊಂಡು ತಂದಿದ್ದಂತೂ ಅಲ್ಲದು.
ಹಾಂ, ಅಲ್ಲ ಅಲ್ಲ,
ಹೇಳಿ ಮಾಡಿಸಿದ್ದಾರೆ ಇದು.
ಎಲ್ಲ ಇಲ್ಲಿ ಹೇಳಿ ಮಾಡ್ಸಿದ್ರಿ ಇದು.
ಹ್ಮ್.
ಅಂದ್ರೆ ಇದು ಬೂಸ್ತೋಣಿ ಕಾಮಣ್ಣ ಇದು ಎಲ್ಲ ಸೇಮ್ ರೀ, ಆದ್ರೆ ಅದಕ್ಕಿಂತಲೇ ಇದು ಸ್ವಲ್ಪ
ಮೊದಲು ಹಿರಿಯರು ಮಾಡ್ಸಿದ್ರಿ, ಹಿರಿಯರ ಕಾಲೇ.
ಪೂರ
ದೊಡ್ಡದು.
ಅದಕ್ಕಿಂತ ಇದು ಒಂದಿಟ್ಟು ಹೆಚ್ಚಿಗೆ ರೀ ಇದು.
ದೊಡ್ಡದು ಪುರಾತನದು.
ನಮ್ಮ ಓಣಿ ಹುಡುಗರು ಎಲ್ಲರೂ ಸೇರ್ಕೊಂಡು ಇದನ್ನೆಲ್ಲ ಇದನ್ನ ಮಾಡ್ಕೊಂಡು ಹೋಗ್ತಾರೆ. ಇಟ್ಕೊಂಡು
ತಮ್ಮ ಹೆಸರು ರೀ?
ಇರುದೆಲ್ಲ ಏನೈತಿ ಇಲ್ಲೇ ಇರ್ತೈತ್ರಿ.
ಹೌದು.
ಹಾಂ, ಹೌದು.
ನಿಮ್ಮ ಅಡ್ರೆಸ್ ರೀ?
ವಿಜಯಲಕ್ಷ್ಮಿ ರೀ, ಅಮರಪ್ಪನ ಮಠ ಹೋಗ್ತಾರ್ರಿ.
ಮಾಮಾರ ನಮ್ಮ ಅಮ್ಮಾರ ಕಾಲದಿಂದನೂ ರೀ ಹೇಳ್ತಿದ್ರು ರೀ ಅವ್ರು ಹಿಂದೆ. ಇಲ್ಲ, ನಮ್ಮ ಮೊದ್ಲೇಕನೆ ಯಾವಾಗಿಂದನೂ ನಮ್ಮ ಅಮ್ಮಾರ ಅಜ್ಜಾರ ಕಾಲಿಂದನೂ ಐತಿ, ಹಿಂಗೆ ಇಟ್ಕೊಂತನ ಬಂದೇವಿ, ಹಿಂಗೆ ಐತಿ. ಅದು ಏನಾರ ಆದಾಗ ರಿಪೇರಿ ಮಾಡೋದು ಮತ್ತು ಇಡೋದು ಮಾಡ್ಕೋತ ಬಂದೇವ್ರಿ ಹಿಂಗೆ ಒಟ್ಟು.
ಅದೇನಿಲ್ಲ, ಸಾಮಾನೊಂದು ಒಟ್ಟು ಭಾಳ ದಿನದಿಂದ ಒಟ್ಟು ಇಟ್ಕೊತ ಬಂದಾರ್ರಿ ಇದನ್ನು. ಒಟ್ಟು ಚಲೋ ಹಾಕ್ಕೊಂತನ ಬಂದೈತ್ರಿ. ಇಲ್ಲೇ ಇದೆ ಇಡೋ ಜಾಗನ ಇದೆ ರೀ. ಇದನ್ನು ತೆಗೆದಾದರೂ ಇಲ್ಲೇ ಇಟ್ಟಿರ್ತಾರೆ, ಇಟ್ಟು ಹಾಳೆದು ಮುಚ್ಚಿರ್ತೇವೆ.
ಯಾಕೆ ಬಂದ್ ಮಾಡಿದ್ರು ನಡುವೆ?
ನಡುವ್ರಿ ಹಿಂಗೆ ರೀ, ಒಬ್ರಿಗೊಬ್ರು ಕುಡ್ದು ಹ್ಞೂ ರೀ, ಬಂದ್ ಮಾಡಿದ್ದೆ ರೀ.
ವೈಮನಸ್ಸಿಂದ ವೈಮನಸ್ಸಿಂದ ಬಂದಾಗಿ.
ಈಗ ಅಲ್ಲಿ ಇಡ್ತಿದ್ದಿಲ್ಲ, ಅಣ್ಣಾರು ಇಲ್ಲೇ ಇಡೋಣ ಅಂಥೇಳಿ
ಹಾಂ
ಅಂದ್ರೆ ಏನ್ರಿ, ಹೊತ್ಕೊಂಡ್ ಹೋಗ್ಬೇಕಾರ ವಜ್ಜ ಭಾಳ.
ಇಲ್ಲಿ ನಮ್ಮ ಬೆಟಗೇರಿ ಗುರು ಅಣ್ಣವರು ಇಲ್ಲೇ ಇಡಕ್ಕೆ ಚಾಲೂ ಮಾಡ್ಯಾರ ರೀ. ನಮ್ಮ ತಮ್ಮ ಬೆಟಗೇರಿ ಗುರು ಅಣ್ಣ.
ಬಿಡ್ರಿ, ಅದು ದೊಡ್ಡ ದೊಡ್ಡ ತೇರು ಜಕ್ಕೊಂಡು ಹೋಗಾರ ಇದನ್ನ.
ನೀವು ಎಷ್ಟು ವರ್ಷದಿಂದ ಆತಕ್ಕೆ ನಡ್ಕೊಳಕತ್ತಿ?
ನಾನು ಬಂದನ ಈಗ 40, 40, 50 ವರ್ಷದ ಆತು ನೋಡಿರಿ. ಇಲ್ಲಿ ಬಂದಾಗಿಂದನೂ ನೋಡ್ಕೊತ ಬಂದು.
ಐತಿ.
ಹ್ಞೂ ರೀ.
ಯಾವ್ರವ್ರು ತಾವು?
ನಮ್ಮದು ಊರು ಇದೇ ಕೊಟ್ಟದ್ದಿದೆ ರೀ. ನಮ್ದು ಇರೋದು ಕಿತ್ತೂರು ರೀ, ಚೆನ್ನಮ್ಮನ ಕಿತ್ತೂರು ತವ್ರ ಮನೆ.
ಚೆನ್ನಾಗಿ.
ಕೊಟ್ಟದ್ದಿದೆ ಧಾರವಾಡ.
ತಮ್ಮ ಹೆಸರು?
ಸಾವಿತ್ರಿ ಬಸಪ್ಪ ಹಾವೇರಿ.
ಇದು ಹೆಚ್ಚು ಕಡಿಮೆ ಒಂದು 200 ವರ್ಷದ ಇದರಲ್ಲಿ ಇರೋದಿದೆ. ಹೆಚ್ಚು ಕಡಿಮೆ 200 ವರ್ಷದಿಂದ ಇದು ಮಾಡೋದು.
ಹ್ಞೂ
ಬಟ್ ಇದ್ರ ಹೆಸರು ಬಂದುಬಿಟ್ಟು ಕಬ್ನೋಣಿ ಕಾಮಣ್ಣ ಅಂತ. ಇದು ವಿರಕ್ತ ಮಠದ ಓಣಿ, ಮಂಗಳವಾರ ಪೇಟೆ, ಧಾರವಾಡದಲ್ಲಿ ಇರೋದು ರೀ. ಇಡೀ ಧಾರವಾಡದಲ್ಲಿ ಕಬ್ನೋಣಿ ಕಾಮಣ್ಣ ಅಂದ್ರೆ ಇದು ಒಂದೇ ಇರೋದು ರೀ. ಇದು ಹೆಚ್ಚು ಎಲ್ಲ ಹಿರಿಯರಿಂದ ಮಾಡ್ಕೊಂಬಂದಿದ್ದು. ಈಗ ಹಿರಿಯರ ಜೊತೆ ಕಿರಿಯರು ಕೂಡ ಎಲ್ಲರೂ ಕೂಡ ಮಾಡ್ತಾಯಿದ್ದಾರೆ ಈಗ. ಇದರ ಒಂದು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲ ಒಟ್ಟಿಗೆ ಕೂಡಿ ಒಳ್ಳೆಯ ಫ್ಯಾಮ್ಲಿ ಥರ ಇದು ಹಬ್ಬ ಮಾಡ್ತೀವಿ ರೀ. ಆಮೇಲೆ ಇಲ್ಲಿ ಏನೇ ಇದ್ದರೂ ಎಲ್ಲ ನಿಂತುಬಿಟ್ಟು ಎಲ್ಲರೂ ಹುಡುಗರಾಗಲಿ ದೊಡ್ಡವರಾಗಲಿ ಮತ್ತು ಹಲಿಗೆ ಎಲ್ಲ ಇದು ಮಾಡಿ ಒಂಥರ ವಿಜೃಂಭಣೆಯಿಂದ ಮಾಡ್ತೀವಿ ರೀ ಇದನ್ನೆಲ್ಲ. ಆಮೇಲೆ ಹೇಳಬೇಕಂದ್ರೆ ಇಲ್ಲಿ ಭೇದ ಭಾವ ಏನಿಲ್ಲ ರೀ. ಮುಸ್ಲಿಮ್ಸು ಬರ್ತಾರೆ, ಕ್ರಿಶ್ಚಿಯನ್ಸು ಬರ್ತಾರೆ, ಎಲ್ಲ ಜನ ಬಂದು ಇದನ್ನು ಹಬ್ಬ ಮಾಡ್ತಾರೆ.
ಎಷ್ಟು ದಿನ ಕುಂಡ್ರಸ್ತೀರಿ ಸರ್?
ಇದು 3 ದಿನ ಕುಂಡಿಸ್ತೇವೆ ರೀ. 3 ದಿನ ಕುಂಡಿಸ್ತೇವೆ ರೀ. ನಿಮ್ಮ 3 ದಿನ ಆದ ಬಳಿಕ ನಾವು ಇದನ್ನು ಇದು ಮಾಡಿ ಆಮೇಲೆ ಈ ಬಂದಿರೋ ಎಲ್ಲ ಕಾಮಣ್ಣನ ನಮ್ಮದು ಇಲ್ಲಿ ದೇಸಾಯಿ ಓಣಿಯಲ್ಲಿ ಸರ್ಕಲಲ್ಲಿ ಅಲ್ಲಿ ನಾವು ಇದು ಮಾಡಿಸ್ತೇವೆ, ದಹನ ಮಾಡ್ತೇವೆ.
ದಹನ.
ಅಲ್ಲಿ ಪ್ರತಿ ವರ್ಷ ಅಲ್ಲೇ ಇಡ್ತಾಯಿದ್ರು. ಈಗ ಕಾರಣಾಂತರ ಈಗ ಅಲ್ಲಿ ಜಾಗಕ್ಕೆ ಕೊರತೆ ಇರೋದ್ರಿಂದ ಈಗ ಇಲ್ಲಿ ಮಠದಲ್ಲೇ ಸ್ಟಾರ್ಟಿಂಗಿಂದ ಮಠದಲ್ಲಿ ಇಡ್ತಾಯಿದ್ರು. ಈಗ ಮಠದಲ್ಲೇ ಇಡೋಣ ಅಂತ ಹಿರಿಯರು ಮತ್ತು ಹುಡುಗರೆಲ್ಲ ಸೇರಿ ದಾನ ಮಾಡ್ಕೊಂಡು ಇಲ್ಲೇ ಇಡ್ತಾಯಿದ್ದೀವಿ.
ಬಣ್ಣ ಆಡ್ತೀರಿ?
ಹಾಂ, ಬಣ್ಣ ಆಡ್ತೇವೆ, ಬಣ್ಣ ಆಡ್ತೇವೆ ರೀ. ಆಮೇಲೆ ಎಲ್ಲ ಹೆಣ್ಮಕ್ಳು ಇದು ಮಾಡಿ ಹಾಡು ಹಾಡಿ, ಆಮೇಲೆ ಭಜನೆ ಮೇಳ, ಆಮೇಲೆ ಹಲ್ಗೆದು ಎಲ್ಲ ಮಾಡ್ತಾರೆ. ನಮ್ಮ ಹೆಸ್ರು ಮೈಲಾರ ಬಡಿಗೇರ್ ಅಂತ ರೀ. ನಮ್ಮ ತಂದೆ ಕಾಲ, ನಮ್ಮ ಅಜ್ಜನ ಕಾಲದಿಂದನೂ ಮಾಡ್ಕೊಂಬಂದಿರೋದು ರೀ.
ನಮಸ್ಕಾರ, ನನ್ನ ಹೆಸರು ವೀರೇಶ್ ಸಾಲಿಮಠ ಅಂತೇಳಿ. ಇದು ಕಾಮಣ್ಣ ಬಂದುಬಿಟ್ಟು ಸರಿಸುಮಾರು ಒಂದು 2 ಶತಮಾನಗಳ ಹಿಂದಿನ ಹಳೆಯದಾದ ಪುರಾತನವಾದಂಥ ಕಾಮಣ್ಣ. ಇದರ ಹಿನ್ನೆಲೆ ಬಹಳ ಹಿಂದಿನವರು ಇಟ್ಕೊಳ್ತಾ ಬಂದಿದ್ದಾರೆ. ಬಟ್ ನಡುವೆ ಒಂದು ಏನೋ ಒಂದು ಸಮಸ್ಯೆಗಳು ಇರೋದರಿಂದ ಸ್ವಲ್ಪ ಇದು ಆಗಿತ್ತು, ಅದು ಅಂದರೆ ಡ್ರಾಪ್ ಆಗಿತ್ತು. ಅದು ತದನಂತರ ಏನು ಮತ್ತೆ ಪ್ರಾರಂಭ ಮಾಡಿದ್ವಿ ನಾವೆಲ್ಲ ಇಡಲಿಕ್ಕೆ. ಆವಾಗ ಸ್ವಲ್ಪ ಹೆಚ್ಚು ಕಡಿಮೆ ಅದು ಸರಿ ಅದನ್ನು ಎಲ್ಲನೂ ಸರಿ ಮಾಡಿಕೊಂಡು ಈಗ ನಾವು ಸರಿಸುಮಾರು ಒಂದು 4 ವರ್ಷದಿಂದ ಇಡ್ತಾಯಿದ್ದೇವೆ. ಇಲ್ಲಿ ನಾವು ಗೃಹರ ಇದು ಯಾವುದು ನಮ್ಮ ಗಣಪತಿಯದ ಒಂದು ವಿದ್ಯಾರಣ್ಯ ಯುವಕ ಸಂಘ, ಆ ಹುಡುಗರು ಮತ್ತು ಈ ಓಣಿ ಹಿರಿಯರು ಎಲ್ಲರೂ ಸೇರಿಕೊಂಡು ಒಂದು ತೀರ್ಮಾನ ತೊಗೊಂಡು ಒಂದು ಸತತವಾಗಿ 4 ವರ್ಷದಿಂದ ಈ ಕಾಮಣ್ಣನ ಇಟ್ಕೊಂಡು ಬರ್ತಾಯಿದ್ದೇವೆ. ಯಾಕಂದರೆ ಈಗಿನ ವಿದ್ಯಮಾನಗಳಲ್ಲಿ ಹಳೆಯದಾದಂತಹ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದು ಭಾಳ ಮುಖ್ಯ ಆಗಿದೆ ಸರ್. ಯಾಕಂತಂದರೆ ಈ ಎಲ್ಲ ಮೊಬೈಲ್ಗಳು ಮತ್ತು ಈ ಫಾಸ್ಟ್ ಫಾರ್ವರ್ಡ್ ಲೈಫಲ್ಲಿ ನಮ್ಮ ಹಳೆಯ ಸಂಸ್ಕೃತಿಯನ್ನು ಜನ ಮರಿತಾ ಇದ್ದಾರೆ. ಎಲ್ಲೂ ಮುಂದಿನ ಪೀಳಿಗೆಗೆ ನಮಗೊಂದು ಏನಪ್ಪ ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದನ್ನು ಒಂದು ಕ್ವಶನ್ ಮಾರ್ಕ್ ಆಗಿ ಇವೆಲ್ಲ ನಮ್ಗೆ ಏನಪ್ಪ ಅಂತಂದರೆ ಇದೊಂದು ನಮಗೆ ಒಂದು ಅಮೃತ ಇದ್ದಾಗೆ. ಯಾಕಂದರೆ ಈ ಮುಂದಿನ ಪೀಳಿಗೆಯವರು ಇದ್ರ ಬಗ್ಗೆ ತಿಳ್ಕೊಬೇಕು, ಅರ್ಥಕೋಬೇಕು ಅನ್ನೋ ಉದ್ದೇಶನ ನಮ್ಮದು. ಅದಕ್ಕೆ ನಮ್ಮ ಮುಂದಿನ ಮಕ್ಕಳು ಏನು ಮುಂದಿನ ಪೀಳಿಗೆ ಬರುತ್ತೆ ಅವ್ರಿಗೆ ನಾವು ಇದನ್ನು ಕಂಟಿನ್ಯೂ ಇಟ್ಕೊತಾ ಹೋದರೆ, ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಹೋದರೆ ಅವ್ರು ಏನು ಮಾಡ್ತಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದರಿಂದ ಏನಾಗುತ್ತೆ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ, ನಮ್ಮ ಅಂದ್ರೆ ನಾವು ಧರ್ಮ ಅಂತ ಬರೋದಿಲ್ಲ ಇಲ್ಲಿ. ಯಾಕಂದರೆ ಈ ಕಾಮಣ್ಣ ಅನ್ನೋದೇನಂತಂದರೆ ಎಲ್ಲರೂ ಕೂಡ್ಕೊಂಡು ಮಾಡುವಂಥ ಒಂದು ಹಬ್ಬ. ಹಂಗಂದಮೇಲೆ ಎಲ್ಲರೂ ಒಂದು ಬಂದು ಇದರಲ್ಲಿ ಒಂದು ಭಾವೈಕ್ಯತೆಯ ಭಾವನೆಯನ್ನು ಮೂಡಿಸ್ಲಿಕ್ಕೆ ಇದೊಂದು ಹಾದಿಯಾಗುತ್ತೆ. ಮತ್ತು ಎಲ್ಲರಲ್ಲೂ ಒಂದು ಸಾಮರಸ್ಯ ಭಾವನೆ ಮೂಡಲಿಕ್ಕೆ ಇದೊಂದು ಹಾದಿಯಾಗುತ್ತೆ. ಆ ಒಂದು ಉದ್ದೇಶದಿಂದಾಗಿ ನಾವೇನು ಮಾಡ್ಕೊತ ಬಂದಿದ್ದೀವಿ, ಇದನ್ನು ಇನ್ನೂ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಅದೇ ರೀತಿ ನಮ್ಮ ಮುಂದಿನ ಪೀಳಿಗೆಯವರು ಮುಂದುವರ್ಸ್ಕೊಂಡು ಹೋಗಲಿ ಅನ್ನೋದು ನನ್ನೊಂದು ಅಭಿಪ್ರಾಯ ಸರ್. ಸರ್, ಕಾಮಣ್ಣನ ಹಬ್ಬ ಅನ್ನುವಂಥದ್ದು ಒಂದು ಏನಂದರೆ ಅದು ಭಾರತೀಯ ಸನಾತನ ಹಿಂದೂ ಸಂಸ್ಕೃತಿ ಪ್ರಕಾರವಾಗಿ ಹೋಳಿ ಕಾಮ ಅಂದರೆ ಈ ಪರಮಾತ್ಮನ ಮೂರನೇ ಕಣ್ಣಿಂದ ಭಸ್ಮವಾದಂತಹ ಕಾಮದೇವರ ಒಂದು ಅವರಿಗೆ ಒಂದು ದೈವತ್ವವನ್ನು ನೀಡುವ ಒಂದು ಶಕ್ತಿ ನೀಡುವ ಸಲುವಾಗಿ ಅದೊಂದು ಪ್ರತೀತಿ ಥರ ಆ ದಿನವನ್ನು, ಕಾಮದಹನ ದಿನವನ್ನು ಕಾಮ ಅಂದರೆ ಕಾಮಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅವನ್ನ ಮರುದಿನ ದಹನ ಮಾಡೋದ್ರಿಂದ ಅದೇನಾಗುತ್ತೆ ಅಂದರೆ ಅದೊಂದು ಹೋಳಿ ಹುಣ್ಣಿಮೆ ಅಥವಾ ಅದೊಂದು ಹಬ್ಬ ಅನ್ನೋ ಥರ ಆಚರಣೆ ಮಾಡ್ಕೊಂಡ್ಬಂದಿದ್ದಾರೆ. ಅದು ಮುಂಚೆ ಎಲ್ಲ ಒಂದೊಂದು ಏರಿಯಾಕ್ಕೆ ಒಂದೊಂದು ಇದಕ್ಕೆ ಸಮುದಾಯಕ್ಕೆ ಇದು ಇತ್ತು. ಅದು ನಮಗೆ ತಿಳಿದಿರೋ ಮಟ್ಟಿಗೆ ಈ ಬ್ರಿಟಿಷರು ಏನು ಭಾರತಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಏನು ಹೋರಾಟದಲ್ಲಿ ಏನಾಯಿತು ಅಂತಂದರೆ, ನಾವು ಸ್ವರಾಜ್ಯವನ್ನು ಅಂದರೆ ನಮ್ಮ ಸ್ವತಂತ್ರವನ್ನು ಗಳಿಸಲಿಕ್ಕೆ ನಮಗೊಂದು ವೇದಿಕೆ ಬೇಕಾಗಿತ್ತು. ಯಾವ ರೀತಿ ಬಾಲಗಂಗಾಧರ್ ತಿಲಕ್ ಅವರು ಗಜಾನನ ಉತ್ಸವ ಮಂಡಳಿಯನ್ನು ಮಾಡಿ ಗಣಪತಿಯ ಉತ್ಸವ ಸಮಿತಿ ಮೂಲಕ ಯಾವ ರೀತಿ ಜನರಲ್ಲಿ ದೇಶದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಒಗ್ಗಟ್ಟನ್ನು ಮೂಡಿಸಿದ್ರು, ಅದೇ ರೀತಿ ಈ ಕಾಮಣ್ಣನ ಹಬ್ಬ ಕೂಡ ಅದೊಂದು ಸಂದರ್ಭ. ಆ ಸಂದರ್ಭದ ಇಂದ ನಮ್ಮ ಭಾರತೀಯದಲ್ಲಿ ಇದು ಏನಾಯ್ತು ಅಂದರೆ ಪ್ರಚಲಿತವಾಗಿ ಈ ಕಾಮಣ್ಣನ ಹಬ್ಬ ಅನ್ನುವಂಥದ್ದೊಂದು ಹೆಚ್ಚಿನ ಇದರಲ್ಲಿ ಬಂದಿದೆ ಸರ್.
ಈ ಕಾಮಣ್ಣನ ಹೆಸರು ಏನು ರೀ?
ಇದನ್ನು ಆ್ಯಕ್ಚುಲಿ ಇದಕ್ಕೆ ನಮಗೂ ಅಷ್ಟು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಇಲ್ಲಿ ಕಬ್ಬನೋಣಿ ಕಾಮಣ್ಣ ಅಂತೇಳಿ ಇದು ಮೊದಲೇಕಿಂತ ಪ್ರತೀತಿ ಇದೆ ಸರ್. ಯಾಕಂದರೆ ಈಗ ಏನಾಗಿದೆ, ಮಂಗಳವಾರ ಪೇಟು ಈ ಥರ ಎಲ್ಲ ಕ್ರಾಸ್ಗಳಾಗಿವೆ. ಮೊದಲು ಈ ಏರಿಯಾಸ್ ಅರೌಂಡ್ ಒಂದೇ ಇತ್ತಲ್ವ, ಸೊ ಅವಾಗೆಲ್ಲ ಕಬ್ನೋಣಿ ಕಬ್ನೋಣಿ ಅಂತ ಕರಿತಾಯಿದ್ರು. ಸೊ ಅವಾಗಿಂದ ಪ್ರತಿಷ್ಠಾಪನೆ ಮಾಡ್ತಾ ಬಂದಾಗಿಂದ ಕಬ್ನೋಣಿ ಕಾಮಣ್ಣ ಅಂತೇಳಿ ಇದೊಂದು ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ. ಇಲ್ಲಿ ಇನ್ನೊಂದು ಬರುತ್ತೆ ಸರ್, ಅದು ಬೂಸ್ಗಲ್ಲಿಯಲ್ಲಿ. ಹೆಚ್ಚು ಕಡಿಮೆ ಇವು ಎರಡೂ ಒಂದೇ ಥರ ನೋಡೋಕ್ಕಿರೋದು. ಯಾಕಪ್ಪ ಅಂದರೆ ಅದು ಸ್ವಲ್ಪ ಇದು ಹೈಟಲ್ಲಿ ಜಾಸ್ತಿ ಇದೆ, ಅದು ಸ್ವಲ್ಪ ಹೈಟಲ್ಲಿ ಕಡಿಮೆ ಇದೆ. ಬಟ್ ಇದು ಹಗಲಲ್ಲಿ ಕಡಿಮೆ, ಅಗಲಕ್ಕೆ ಕಡಿಮೆ ಇದೆ, ಅದು ಅಗಲಕ್ಕೆ ಜಾಸ್ತಿ ಇದೆ. ಅದ್ರ ಮೂಮೆಂಟ್ ಅದನ್ನು ಎರಡೂ ಅಬ್ಸರ್ವ್ ಮಾಡಿದರೆ ಇದು ಎರಡು ಒಂದೇ ಸಂದರ್ಭದಲ್ಲಿ ನಿರ್ಮಿತವಾದಂಥ ಕಾಮಣ್ಣಗಳು ಸರ್.
ಕುರುಬರ ಓಣಿಯಲ್ಲಿ ಸರ್ಕಾರಿ ಕಾಮಣ್ಣ. ರಾಮನ್ಗೌಡರ ಓಣಿಯಲ್ಲಿ 135 ವರ್ಷಗಳಿಂದ ಸರ್ಕಾರಿ ಕಾಮನವನ್ನ ಇಡಲಾಗುತ್ತದೆ. ಉಳ್ಳಾಗಡ್ಡಿ ಓಣಿಯಲ್ಲಿ ಖಾಸಗಿ ಕಾಮನವನ್ನ ಕಲ್ಗಟ್ಗಿ ಕುಟುಂಬಸ್ಥರು ಪ್ರತಿಷ್ಠಾಪನೆಗೊಳಿಸುತ್ತಾರೆ ಎಂದು ಕಸ್ತೂರಿ ಕಲ್ಗಟ್ಗಿರವರು ತಿಳಿಸಿದ್ರು. ಉಳ್ಳಾಗಡ್ಡಿ ಓಣಿಯಲ್ಲಿ ಸರ್ಕಾರಿ ಕಾಮನ್ನ ಸ್ಥಾಪಿಸಲು ಸರ್ಕಾರ ಅನುದಾನ ನೀಡುತ್ತಿದ್ರು.
ಅಶೋಕ ಮಾದೇವಪ್ಪ ಕಟ್ಟಿಮನಿ.
ಇತ್ತೀಚೆಗೆ ಬಂದ ಸರ್ಕಾರಗಳು ಕಾಮಣ್ಣನಿಗೆ ಸರ್ಕಾರ ಅನುದಾನವನ್ನ ನೀಡುವುದನ್ನ ನಿಲ್ಲಿಸಿದ್ದಾರೆ ಎಂದು ಸತೀಶ್ ಮುರುಗೋಡ್ರವರು ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು.
35ನೇ ವರ್ಷ ಇದು. ಇದರಿಂದ ಕುಂಡಿಸ್ಕೊಂತ ಬಂದೇವ್ರಿ ನಾವು. ರಾಮನಗೌಡ್ರ ಓಣಿಂದ ಕಟ್ಟಿಮನಿ ಕಾಮಣ್ಣ ಅಂತ ಹೇಳ್ಕ ನಾವು ಕುಂಡಿಸ್ಕೊಂತ ಬಂದಾರೆ. ಅವರು ಹೋದ ಆದ್ಮ್ಯಾಗ ಈ ನಮ್ಮ ಅಜ್ಜಗಳು 3 ಮಂದಿ, ಅದ್ರಾಗ ಇಬ್ಬರು ಒಬ್ಬರು ತೀರ್ಕೊಂಡ್ರೆ ಇಬ್ಬರು ಇದ್ದರು. ಅವ್ರಿಬ್ಬರಿಂದ 3 ಮಂದಿ ಮಕ್ಕಳಿದ್ದರು, 5 ಮಂದಿ ಆದ್ರು. 5 ಮಂದಿಯಿಂದ ನಡ್ಸ್ಕೊಂತ ಬಂದು ಈಗ ಒಂದು 15-16 ಮಂದಿ ನಾವು ಅಣ್ಣ ತಮ್ಮರಾಗ್ಯಾವ್ರಿ. ಈ ಎಲ್ಲರೂ ಕೂಡಿಕೆ ಒಕ್ಕಡದಿಂದ ನಾವು ಕಾಮಣ್ಣದಿಂದ ಇದನ್ನು ಮಾಡಿ ಪ್ರತಿಷ್ಠಾಪನೆ ಮಾಡೋದು, ಇದನ್ನು ಮಾಡೋದು, ಕಾಮ ದಾನ ಮಾಡೋದು ಎಲ್ಲ ಮಾಡ್ಕೊಂತ ಬರಕತ್ತೀವಿ ರೀ.
ಎಷ್ಟನೇ ತಲೆ ರೀ ಇದು?
ಈಗ ನಮ್ಮದು 1 2 3 4 ಮಕ್ಕಳದ್ದು 6ನೇ ತಲೆ, ನಮ್ದು 5ನೇ ತಲೆ.
ಹಾಂ, ಐದನೇ ತಲೆ.
ಅಶೋಕ್ ಮಾದೇವಪ್ಪ ಕಟ್ಟಿಮನಿ ಮಾಡ್ಕೊಂತ ಕುಂಡ್ರಸ್ಕೊಂತ ಬಂದಾರೆ.
ಹ್ಞೂ.
ಮತ್ತು ಅದರ ಮನೆ ನಾವು ನಡ್ಸ್ಕೊಂತ ಹೊಂಟೇವು. ಆದ್ರೆ ಏನೈತ್ರಿ, ಭಕ್ತರಿಗೆಲ್ಲರಿಗೂ ಚಲೋ ಮಾಡ್ಕೊಂತ ಹೊಂಟಾನವ.
ಇಲ್ಲ. ಹಾಂ.
ಎಲ್ಲ ಭಾಳ ಮಂದಿಗೆ ಎಲ್ಲ ಚಲೋ ಕೆಲಸ ಆಗೈತಿ, ಎಲ್ಲ ಆಗೈತಿ, ಎಲ್ಲ ಮಾಡ್ಕೊಂತ ಹೊಂಟಾರೆ. ನಮಗೂ ಚಲೋನು ಮಾಡ್ಕೊಂತ ಹೋಗ್ಯಾನ ರೀ. ಯಾರಿಗೆ ಅಣ್ಣ ತಮ್ಮ ಏನು ಕೆಡಿಸಿಲ್ಲ ಬಿಟ್ಟಿಲ್ಲ ಅವ್ನು, ಎಲ್ಲರೂ ಚಲೋನು ಇಟ್ಟಾನ ನಾವು. ಆವ ಕಾಮಣ್ಣ ಆತ, ಹನುಮಪ್ಪ ಆತ, ಎಲ್ಲರೂ ಒಟ್ಟು ನಮ್ಗೆ ಕೇಂದ್ರ ನಮ್ಗೆ ಅದ ಅದಾರ.
ಪೂಜಾರಿ ಮನೆತನ.
ಹಾಂ, ಪೂಜಾರಿ ಮಂತಾನೆ ರಾಮ. ಏನು ಅನುದಾನ ಇಲ್ಲ, ಏನಿಲ್ಲ ರೀ.
ಹಾಂ.
ಬರೀ ಹೆಸರಿಗೆ ಕಸ್ಬಿ ಗೌಡ್ರು ಬರ್ತಾರೆ, ಅವ್ರು ಬೆಂಕಿ ಕೊಡ್ತಿದ್ರು, ಅವ್ರು ಹೋಗ್ತಾರೆ. ಅವ್ರು ತೀರ್ಕೊಂಡ್ರು ಅವ್ರ ಮಗ ಬರ್ತಾನೆ. ಈಗ ಯಲ್ಲಪ್ಪ ಗೌಡ್ರ ಮಗ ಬರ್ತಾನೆ, ಅವ್ನು ಕೊಡ್ತಾನೆ, ಹೋಗ್ತಾನೆ, ಏನೂ ಆಗಿಲ್ಲ.
150 ವರ್ಷದಕ್ಕಿಂತ ಹಳೆ ಇತಿಹಾಸ ಐತೆ ಸರ್ ಇದಕ್ಕೆ. ಇದು ನಮ್ಮ ಮೂಲ ನಮ್ಮ ತಾತ ಮುತ್ತಾತರಿಂದನ ಮಾಡ್ಕೊತ ಬಂದಾರ ಸರ್ ಇದನ್ನ. ನಾವು ಈ ಸದ್ಯ ಅಂತೂ ಈ ಊರಾಗಿಲ್ಲ ಸರ. ಈ ಊರು ನಾವು ಈಗ ಒಂದು ಫ್ಯಾಮ್ಲಿ ಕುಂದಗೋಳದಾಗ ಉಳ್ದೈತೆ ಸರ್. ಇನ್ನೊಂದು ಫ್ಯಾಮ್ಲಿ ಹಿರೇಹೊಳಗೇರಿಗೆ ಐತಿ. ನಾವು ವರ್ಷ ಈ ಕಾರ್ಯಕ್ರಮ ಸಂಬಂಧ ಬಂದು ಈ ಓಣ್ಯಾನಾಗ ಗುರು ಹಿರಿಯರು ಕರ್ಕೊಂಡು ಎಲ್ಲರ ಸಮ್ಮುಖದೊಳಗೆ ಮಾಡ್ಕೊತ ಬಂದೇವೆ ಸರ್. ಎಲ್ಲರ ಒಂದು ಸಹಕಾರದೊಂದಿಗೆ ಮಾಡಕತ್ತೇವೆ ಸರ್.
ತಮ್ಮ ಹೆಸರು?
ಪ್ರಕಾಶ್ ಕೋಲ್ಕರ್.
ಸರ್ಕಾರಿ ಕಾರ್ಯಮಾನಗಳು ಧಾರವಾಡದೊಳಗೆ ಎಷ್ಟು ಅದಾವೆ?
ಒಟ್ಟು 14 ಸರ್ಕಾರಿ ಕಾಮಗಳಿದ್ದು ಮೊದಲು. ಈಗ ಅದ್ರೊಳಗೆಲ್ಲ ಕೆಲವೊಂದು ಬಂದಾಗ್ಯಾವ ಕಾಮಣ್ಣಗಳು ಕುಡ್ರಿಸಿದ್ವು. ಈಗ ಇತ್ತಿತ್ತಲಾಗ 7 ಕಾಮಣ್ಣು ಉಳಿದಿದ್ದು ಅವ್ರು. 7 ಕಾಮಣ್ಣು ಒಳಗೆ ಇನ್ನೂ 2 ಹೆಚ್ಚು ಕಡಿಮೆ ಅವು ಬಂದಾಗ್ಯಾವ. 5 ಕಾಮಣ್ಣುಗಳು ಉಳ್ದಾವ ಈಗ. ನಮ್ಮ ಕೋಲ್ಕರ್ ಕಾಮ ಮತ್ತು ಕುರುಬರೋಣಿ ಕಟ್ಟಿಮನಿಯವ್ರ ಕುರುಬರೋಣಿ ಕಾಮಣ್ಣ ಮತ್ತು ಅಲ್ಲಿ ರಾಮನಗೌಡ್ರ ಓಣಿಯೊಳಗೆ ಅಲ್ಲಿ ಕಟ್ಟಿಮನಿಯವ್ರ ಕಾಮಣ್ಣ, ಹಿಂಗೆ ರಾಮನಗೌಡ್ರ ಓಣಿಯೊಳಗೆ ಮತ್ತು ಅಲ್ಲಿ ಇದು ಕಡೆ ಯಾವುದು ಬೂಸ್ಗಲ್ಲಿಗಿಂತ ಮುಂದ್ಗಡೆ ಅಲ್ಲಿ ಒಂದು 2 ಕಾಮಣ್ಣ ಅದ. ಇಷ್ಟು ಕಾಮಣ್ಣಗಳಿದಾವೆ. ಕೆಲವೊಂದು ಭಾಗ ಆದಷ್ಟು ಹೆಚ್ಚು ಕಡಿಮೆ ಎಲ್ಲ ಬಂದಾಗ್ಯಾವ ಕಾಮಣ್ಣಗಳಿಗೆ. ಇವು ಆದರೆ ಸರ್ಕಾರ ಪೋಷಿತ ಕಾಮಣ್ಣಗಳು. ಇವಕ್ಕೆ ಫೆಸ್ಟಿವಲ್ಗೆ ಇದು ಹಬ್ಬಕ್ಕೆ ಸರ್ಕಾರದಿಂದ ಅನುದಾನ ಕೊಡಬೇಕು ಪ್ರತಿ ವರ್ಷ. ಆದ್ರೆ ಯಾರು ಈಗ ಇವು ಸರ್ಕಾರ ಕಾಮ ಅಂತ ಹೆಸರಿಗಷ್ಟೆ. ಅಲ್ಲಿ ನಮ್ಮ ಯಲ್ಲಪ್ಪ ಗೌಡ್ರು ಅಂತಾರೆ, ಅವ್ರ ಮಗ ಬರ್ತಾರೆ, ಬೆಂಕಿ ಕೊಡ್ತಾರೆ. ಮೊದ್ಲು ಏನಿತ್ತು ಅಂದರೆ ಇಲ್ಲಿ ಬೂಸಪ್ಪ ಚೌಕನಾಗ ಎಲ್ಲ ಕಾಮಗಳಿಗೂ ಬೆಂಕಿ ಕೊಡ್ತಿದ್ರು ಅವರು. ಮದರ್ ಮಡ್ಡಿಯಿಂದ ಒಬ್ಬರು ಹೆಣ್ಮಕ್ಳು ಬರ್ತಿದ್ರು, ಅವ್ರು ಬಂದು ಕಾಮಣ್ಣ ಬೆಂಕಿ ಕೊಡ್ತಿದ್ರು. ಆ ಬೆಂಕಿ ತೊಗೊಂಡು ಎಲ್ಲರಿಗೂ ಬೆಂಕಿ ಒಬ್ರಿಗೊಬ್ರು ಒಬ್ರು ಕೊಟ್ಕೊಂತ ಹೋಗ್ತಿದ್ರು. ಈಗ ಅದನ್ನೆಲ್ಲ ಬಂದ್ ಮಾಡಿಬಿಟ್ಟಾರೆ. ಈಗ ನಾವು ಇಲ್ಲೇ ನಮ್ಮ ಬೂಸಪ್ಪ ಚೌಕನಾಗ ಕರಿಯಮ್ಮ ದೇವಸ್ಥಾನದಿಂದ ಬೆಂಕಿ ತೊಗೊಂಡು ಬಂದು ನಮ್ಮ ಕಾಮಣ್ಣ ಬೆಂಕಿ ಕೊಡ್ತೀವಿ. ನಮ್ಮ ಕಾಮದಿಂದ ಅವ್ರು ಮತ್ತೆ ಮುಂದೆ ಕಟ್ಟಿ ಮನೆಯವ್ರು ತೊಗೊಂಡು ಹೋಗ್ತಾರೆ, ಕುರುಬ ತೊಗೊಂಡು ಹೋಗ್ತಾರೆ. ಇಷ್ಟ ಸಂಪ್ರದಾಯ ನಡೆದೈತಿ ಈಗ. ಮೊದ್ಲಿನಂಗೆ ಯಾವುದೂ ಇಲ್ಲ. ಎಲ್ಲ ಸಂಪ್ರದಾಯಗಳೆಲ್ಲ ಮುರಿದು ಹೋಗ್ಯಾವ. ಏನೋ ಹೆಸರಿಗೆ ಅಷ್ಟೇ ಹೋಳಿ ಹುಣ್ಣಿಮೆ ಉಳ್ದೈತಿ. ಕೊಡಬೇಕು, ಅದು ಕೊಟ್ಟಿಲ್ಲ. ಮೊದಲೇ ಕೊಡ್ತಿದ್ರು, ಅದೇನೋ ಅವಾಗಿನ ಕಾಲಕ್ಕೆ ತಾವು ಅದು ಅವಾಗಿನ ಪರಿಸ್ಥಿತಿಗೆ ಅನುಗುಣ ಕೊಡ್ತಿದ್ರು. ಈಗಂತೂ ಅದು ಯಾವುದೂ ಇಲ್ಲ. ಮತ್ತು ಇವ್ರಿಗೆ 3-4 ಮಂದಿ ಉಳಿದಿರೋದ್ರಿಂದ ಸರ್ಕಾರಕ್ಕೆ ಹೋಗಿ ಕೇಳುವಂಥ ಸ್ಥಿತಿಯೂ ಇಲ್ಲ. ಇವ್ರು ಏನಾರು ಹೋಗಿ ಕೇಳಿದ್ರೆ ಅಂದ್ರೆ ಒಂದು 100 ಸಲ ಅಡ್ಡಾಡ್ಬೇಕು ಅದಕ್ಕೆ ಸಂಬಂಧ. ಹಿಂಗಾಗಿ ಎಲ್ಲರೂ ಬಿಟ್ಬಿಟ್ಟಾರೆ ಅವ್ರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸತೀಶ್ ಮುರುಗೋಡ್ ಅಂತೇಳಿ.
ಕಸ್ತೂರಿ ನೀಲಕಂಠ ಕಲಘಟಗಿ ಅಂತ ರೀ, ಉಳ್ಳಾಗಡ್ಡಿ ಓಣಿಯಿಂದ ಮಾತಾಡೋದು. ನಾವು ಹಿರಿಯರ ಕಾಲದಿಂದನೇ ಮಾಡ್ಕೊಂಡು ಬಂದಿದ್ದ ಸಂಪ್ರದಾಯ ಅದು. ಈಗ ಅದನ್ನು ಮುಂದೆ ಮಕ್ಕಳು ಬೆಳೆಸ್ಕೊಂಡು ಹೋಗಲಿ ಅಂತೇಳಿ ನಾವು ಅದಕ್ಕೆಲ್ಲ ಇದು ಮಾಡ್ಕೊಂಡು ಬಂದಿದ್ದೇವೆ ರೀ. ವರ್ಷ ವರ್ಷ ಈ ಥರ ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದೇವಿ. ಈಗ ನಾವು ಬೆಳ್ಳಿದು ಒಂದು ಬಾಸಿಂಗ ಮಾಡಿಸ್ಬೇಕಂತ ಇದು ಮನಸ್ಸಿನಾಗ ಇತ್ತು. ಈಗ ಒಂದು 4 ವರ್ಷ, 4ನೇ ವರ್ಷ ನೋಡಿರಿ ಇದು ಮಾಡಿಸೋದು.
ಹಾಂ,
ಈಗ ಅದ್ರ ಪ್ರಕಾರ ನಾವೆಲ್ಲ ಇದು ಮಾಡ್ಕೊಂಡು ಬಂದೇವಿ. ಅಂದ್ರೆ ನಮಗೆ ಒಳ್ಳೆಯ ಇದಾಗೈತಿ. ಮೊದಲಿಂದ ಹಿರಿಯರ ಕಾಲದಿಂದನೂ ಬಂದೈತಿ. ಇದು ಎಷ್ಟು ಎಲ್ಲಿಗಂಟೈತೆ ಏನೋ ನಮಗೆ ಗೊತ್ತಿಲ್ಲ ರೀ ಅದು. ಈಗ ನಾವು ಮದುವೆಯಾಗಿ ಬಂದು ಈಗ 40-45 ವರ್ಷದಿಂದ ನಾನು ಇದ್ರ ಪ್ರಕಾರ ನಾವು ಮಾಡ್ಕೊಂಡು ಬಂದಿದ್ದೈತಿ ರೀ. ಅಷ್ಟೇ ನಮ್ಮ ಸ್ವಂತದ್ದೇ ಇದು ಮಾಡ್ತೀವಿ ರೀ ನಾವು. ಯಾರ್ದು ಏನಿಲ್ಲ ರೀ, ಸರ್ಕಾರದಿಂದ ಏನಿಲ್ಲ ರೀ, ಎಲ್ಲ ನಮ್ಮ ಸ್ವಂತದ್ದೇ ರೀ ನಮ್ದು.
ಸರ್ಕಾರದಿಂದ ಏನರ
ಯಾಕಂದ್ರೆ ಮನೆ ಕಾಮಣ್ಣ ಅಂತೇಳಿ ಇದು ಮಾಡೀವಿ ರೀ. ಎಲ್ಲ ಅವ್ರು ತಿಳಿದವರು ಇದು ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ನಮ್ಮ ರಿಲೇಷನ್ದೊಳಗೆ ನಾವು ಅಣ್ಣ ತಮ್ಮರ ಪೈಕಿ ಏನಿದೇವಲ್ಲ ಅವರೆಲ್ಲ ಕೂಡಿಸಿ ನಾವೆಲ್ಲ ಹಾಕಿ ಕೆಲಸ ನಾವು ಖರ್ಚು ಮಾಡಿ ಮಾಡಿದ್ದೇವೆ.
ನೀವೇ ಖರ್ಚು ಮಾಡಿ ಮಾಡ್ತೀರಿ?